ಹೌದಲ್ಲ? ಮಾಡಿಯಾ? ಓಕೆ. ಅಥವಾ ಶುಭ ಮಧ್ಯಾಹ್ನ ಏನಂತ ಅದಕ್ಕೆ? ಶುಭ ಮಧ್ಯಾಹ್ನ ಅಥವಾ ಗುಡ್ ಆಫ್ಟರ್ನೂನ್. ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ಇವತ್ತಿನ ಸುಲೋಚನೆಯ ಶುಕ್ರವಾರ ಕಾರ್ಯಕ್ರಮದಡಿಯಲ್ಲಿ ಯಾವ ಇವತ್ತು ಏನು ವಿಶೇಷ ಇವತ್ತ? ಸುಲೋಚನೆಯ ಶುಕ್ರವಾರ. ಈ ಸುಲೋಚನೆಯ ಶುಕ್ರವಾರದಲ್ಲಿ ನಾವು ಯಾರ ಬಗ್ಗೆ ಅಂದ್ರೆ ತಾಯಿ ಹಾಗೂ ಮಗುವಿನ ಸಂಭಾಷಣೆ. ಅಂದ್ರೆ ಇಲ್ಲಿ ಒಬ್ಬ ತಾಯಿ ದುಡಿಲಿಕ್ಕೆ ಹೋಗಿರ್ತಾಳ, ಮಗು ಏನ್ ಮಾಡ್ತತಿ? ಹಠ ಮಾಡ್ತತಿ. ಏನ್ ಮಾಡ್ತತಿ ಮಗು? ಹಠ ಮಾಡ್ತತಿ. ಆ ಮಗುನ ಹೆಂಗ್ ಸಮಾಧಾನ ಮಾಡಿ ತಾಯಿ ವ್ಯಾಪಾರಕ್ಕೆ ಹೋಗ್ಬೇಕನ್ನೋದನ್ನ ತಾಯಿ ತನ್ನ ಮಗುಗೆ ಯಾವ ರೀತಿಯಾಗಿ ಮಗುಗೆ ಹೇಳ್ತಾಳ, ಆಕಿನ ಯಾವ ರೀತಿ ಸಮಾಧಾನ ಮಾಡ್ತಾಳ ಮಗು ಅನ್ನೋದನ್ನ ನಾವು ಇವತ್ತು ಒಂದು ಅಭಿನಯ ಗೀತೆ ಮುಖಾಂತರ ನಾವು ಮಾಡೋಣ, ಓಕೆನಾ? ತಾಯಿ ಮಗುವನ್ನ ತಾಯಿ ಆರಾಮ್ ರಮಿಸ್ತಾಳ. ತಾಯಿ ಹೆಂಗ್ ರಮಿಸ್ತಾಳ ಅನ್ನೋದನ್ನ ನಾವು ನೋಡ್ಬೇಕು. ಮಗು ಸುಮ್ಮನೆ ಸುಮ್ಮನೆ ಆಗಲ್ಲ ಮಗು. ನೀ ಏನ್ ಕೂಡ ಸುಮಾರು ಒಂದ್ಸಲ ಆಟ ಬಿಟ್ಟಂದ್ರೆ ಮಗು ಏನ್ ಮಾಡ್ತತಿ? ಕರ್ಕೊಂಡು ಹೋಗೋವರೆಗೆ ಬಿಡಲ್ಲ. ಆದ್ರ ಆ ತಾಯಿ ಯಾವ ರೀತಿ ಸಮಾಧಾನ ಪಡಿಸ್ತಾಳೆ ಅನ್ನೋದನ್ನ ನಾವು ಇವತ್ತು ಅಭಿನಯ ಮುಖಾಂತರ ಮಾಡಿ ತೋರ್ಸೋಣ, ಓಕೆನಾ? Okay, thank you. Okay, ಇದೇನಿದು? ಮಗು. ಈ ಮಗುವನ್ನ ತನ್ನ ತಾಯಿ ಯಾವ ರೀತಿ ಸಮಾಧಾನ ಮಾಡ್ತಾಳ, ಮಾಡಿ ತನ್ನ ಕೆಲ್ಸಕ್ಕೆ ಹೆಂಗ್ ಹೋಗ್ತಾಳ ಅನ್ನೋದನ್ನ ನಾವು ಇವತ್ತು ಅಭಿನಯ ಮಾಡಿ ಬಹಳ ಲವಲವಿಕೆಯಿಂದ ಮಾಡ್ಕೋದ. ತಾಯಿ ತನ್ನ ಮಗುವನ್ನ ಯಾವ ರೀತಿ ಪ್ರೀತಿಯಿಂದ ಸಮಾಧಾನ ಮಾಡ್ತಾಳ ಅನ್ನೋದನ್ನ ನಾವು ಕೂಡ ಪ್ರೀತಿಯಿಂದ ನನ್ನ ಅಭಿನಯ ಮಾಡ್ಸೋಣ, ಓಕೆನಾ? ಅಳಬೇಡ ಗೊಂಬವ್ವ, ನಾನ್ ಹಾಲು ಮಾರಿ ಬರ್ತೀನಿ. ಅಳಬೇಡ ಗೊಂಬವ್ವ, ನಾನ್ ಹಾಲು ಮಾರಿ ಬರ್ತೀನಿ. ಹಾಲು ಮಾರಿ ಬರ್ತೀನಿ, ಹಾಲು ಗಡಗ ತರ್ತೀನಿ. ಹಾಲು ಮಾರಿ ಬರ್ತೀನಿ, ಕಾಲು ಗಡಗ ತರ್ತೀನಿ. ಅಳಬೇಡ ಗೊಂಬವ್ವ, ನಾನ್ ಮೊಸರು ಮಾರಿ ಬರ್ತೀನಿ. ಅಳಬೇಡ ಗೊಂಬವ್ವ, ನಾನ್ ಮೊಸರು ಮಾರಿ ಬರ್ತೀನಿ. ಮೊಸರು ಮಾರಿ ಬರ್ತೀನಿ, ಹಸರಂಗಿ ತರ್ತೀನಿ. ಮೊಸರು ಮಾರಿ ಬರ್ತೀನಿ, ಹಸರಂಗಿ ತರ್ತೀನಿ. ಅಳಬೇಡ ಗೊಂಬವ್ವ, ನಾನ್ ಮಜ್ಜಿಗೆ ಮಾರಿ ಬರ್ತೀನಿ. ಅಳಬೇಡ ಗೊಂಬವ್ವ, ನಾನ್ ಮಜ್ಜಿಗೆ ಮಾರಿ ಬರ್ತೀನಿ.
ಮಜ್ಜಿಗೆ ಮಾರಿ ಬರ್ತೀನಿ.
ಮಜ್ಜಿಗೆ ಮಾರಿ ಬರ್ತೀನಿ, ಗೆಜ್ಜಿ ಚೈನ ತರ್ತೀನಿ.
ಮಜ್ಜಿಗೆ ಮಾರಿ ಬರ್ತೀನಿ, ಗೆಜ್ಜೆ ಚೈನ ತರ್ತೀನಿ.
ಮಜ್ಜಿಗೆ ಮಾರಿ ಬರ್ತೀನಿ, ಗೆಜ್ಜಿ ಚೈನ ತರ್ತೀನಿ.
ಮಜ್ಜಿಗೆ ಮಾರಿ ಬರ್ತೀನಿ, ಗೆಜ್ಜೆ ಚೈನ ತರ್ತೀನಿ.
ಅಳಬೇಡ ಗೊಂಬವ್ವ, ನನ್ ಬೆಣ್ಣೆ ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನಾ ಬೆಣ್ಣೆ ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನನ್ ಬೆಣ್ಣೆ ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನಾ ಬೆಣ್ಣೆ ಮಾರಿ ಬರ್ತೀನಿ.
ಬೆಣ್ಣೆ ಮಾರಿ ಬರ್ತೀನಿ, ಬೆಣ್ಣೆ ಉಂಡೆ ತರ್ತೀನಿ.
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 ಅಳಬೇಡ ಗೊಂಬವ್ವ, ನನ್ ತುಪ್ಪ ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನಾ ತುಪ್ಪ ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನನ್ ತುಪ್ಪ ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನಾ ತುಪ್ಪ ಮಾರಿ ಬರ್ತೀನಿ.
ತುಪ್ಪ ಮಾರಿ ಬರ್ತೀನಿ, ಒಬ್ಬ ಲಂಗ ತರ್ತೀನಿ.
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 ಅಳಬೇಡ ಗೊಂಬವ್ವ, ನನ್ ಹಾಲು ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನಾ ಹಾಲು ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನನ್ ಮೊಸರು ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನಾ ಮೊಸರು ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನನ್ ಮಜ್ಜಿಗೆ ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನಾ ಮಜ್ಜಿಗೆ ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನನ್ ಬೆಣ್ಣೆ ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನಾ ಬೆಣ್ಣೆ ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನನ್ ತುಪ್ಪ ಮಾರಿ ಬರ್ತೀನಿ.
ಅಳಬೇಡ ಗೊಂಬವ್ವ, ನಾ ತುಪ್ಪ ಮಾರಿ ಬರ್ತೀನಿ.
ಅಳಬೇಡ ನನ್ನ ಕಂದ, ಅಳಬೇಡ ನನ್ನ ಕಂದ.
ಅಳಬೇಡ ನನ್ನ ಕಂದ, ಅಳಬೇಡ ನನ್ನ ಕಂದ.
ಅಳಬೇಡ ಗೊಂಬವ್ವ, ನೀ ಅಳಬೇಡ ಗೊಂಬವ್ವ.
ಅಳಬೇಡ ಗೊಂಬವ್ವ, ನೀ ಅಳಬೇಡ ಗೊಂಬವ್ವ.
ಅಳಬೇಡ ನನ್ನ ಕಂದ, ಅಳಬೇಡ ನನ್ನ ಗೊಂಬೆ.
ಅಳಬೇಡ ನನ್ನ ಕಂದ, ಅಳಬೇಡ ನನ್ನ ಗೊಂಬೆ.
ಧನ್ಯವಾದಗಳು.
ಧನ್ಯವಾದಗಳು.